ಎಳ್ಳೆಣ್ಣೆ ಮನೇಲಿ ದೀಪ ಹಚ್ತೀರಾ? ಹಚ್ಚಲ್ಲ ಅನ್ನೋರು ಕೈ ಎತ್ತಿ. ನಾನು ಹೇಳ್ತೀನಿ ಯಾಕೆ ಅಂತ. ಇಲ್ಲ ನಿಮ್ಗೆ ಅರ್ಥ ಆಗಬೇಕು ಬೇಡವೋ? ಯಾರೋ ಒಂದು ಸ್ವಲ್ಪ ಜನ ಹೇಳಿರ್ಬೋದು, ಎಳ್ಳೆಣ್ಣೆಲಿ ದೀಪ ಹಚ್ಚಬೇಡಿ, ಎಳ್ಳು ಶನಿ, ಶರ್ಮಾತ್ಮನ ಮನೆ ಕರ್ಕೊಂಬಂದಂಗೆ ಆಗುತ್ತೆ ಅಲ್ವಾ? ಈ ಭಯ ನಿಮಗೆ ಬೇಡ. ಎಳ್ಳೆಣ್ಣೆನಲ್ಲಿ ದೀಪ ಹಚ್ಚೋದು ಮಹಾಲಕ್ಷ್ಮಿಗೆ ಪ್ರೀತಿ. ನಿಮ್ಮ ಮನೆಯ ಆರ್ಥಿಕ ಪರಿಸ್ಥಿತಿ ಅಭಿವೃದ್ಧಿ ಆಗ್ಲಿಕ್ಕೋಸ್ಕರ ಎಳ್ಳೆಣ್ಣೆಯಲ್ಲಿ ದೀಪ ಹಚ್ಚೋದ್ರಲ್ಲಿ ಖಂಡಿತ ತಪ್ಪಲ್ಲ.
ವೀಕ್ಷಿಸಿ ವಿಶೇಷ ಮಹರ್ಷಿವಾಣಿ ನಾಳೆ ಬೆಳಗ್ಗೆ 8ಕ್ಕೆ.